Honnavara ತಾಲೂಕಿನ ಖರ್ವಾದ ಶ್ರೀ ಸಿದ್ಧಿವಿನಾಯಕ ಶಾಲಾ ಸಭಾಭವನದಲ್ಲಿ ನಡೆದ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಮೂವರು ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದು, 8 ಮಂದಿ ಮತದಾನದ ಮೂಲಕ ಆಯ್ಕೆಯಾಗಿದ್ದಾರೆ.
ಸಹಕಾರಿ ರಂಗ ಎಂದರೆ ಅಲ್ಲಿ ರಾಜಕೀಯ ಪಕ್ಷಗಳ ಹಸ್ತಕ್ಷೇಪವಿರದೆ ನಡೆಯುವಂಥದ್ದು ಎನ್ನುವ ಅಭಿಪ್ರಾಯ ಇತ್ತು. ಆದರೆ ಕಳೆದ ಬಾರಿ ವಿಎಸ್‌ಎಸ್ ಚುನಾವಣೆ ಪಕ್ಷ ಬಲಾಬಲ ಪ್ರದರ್ಶನದ ವೇದಿಕೆಯಾಗಿ ನಾಯಕರುಗಳಿಗೆ ತಮ್ಮ ಬೆಂಬಲಿಗರ ಪಡೆ ಗೆಲ್ಲಿಸುವುದನ್ನು ಪ್ರತಿಷ್ಠೆಯಾಗಿ ಪಡೆದುಕೊಂಡಿದ್ದರು. ಈ ಬಾರಿ ಸೊಸೈಟಿ ಚುನಾವಣಾ ಅಷ್ಟಾಗಿ ರಾಜಕೀಯ ಜಿದ್ದಾಜಿದ್ದಿನಿಂದ ಕೂಡಿಲ್ಲವಾಗಿತ್ತು. ನಾಲ್ವರು ಹೊಸ ಮುಖಗಳ ಜೊತೆಗೆ ಹಳಬರೇ ಪುನಃ ಆಯ್ಕೆಯಾಗಿದ್ದಾರೆ. ಸಾಲಗಾರ ಕ್ಷೇತ್ರದಿಂದ ಗಜಾನಂದ್ ನಾರಾಯಣ್ ನಾಯ್ಕ್, ದೇವಾ ಸುಬ್ಬಯ್ಯ ಗೌಡ, ವೆಂಕಟರಮಣ್ ನಾರಾಯಣ್ ಹೆಗಡೆ, ಧರ್ಮ ಕೇಶಗೌಡ, ರಾಮಕೃಷ್ಣ ಗಣಪತಿ ನಾಯ್ಕ್, ಮೋಹನ್ ನಾರಾಯಣ್ ಗೌಡ, ಹಿಂದುಳಿದ ಅ ವರ್ಗ ಕ್ಷೇತ್ರದಲ್ಲಿ ಈಶ್ವರ್ ಮಂಜುಗೌಡ, ಹಿಂದುಳಿದ ಬ ವರ್ಗದಿಂದ ರೋನಿ ಜುರ್ನಿ ಲೋಪಿಸ್ ಆಯ್ಕೆಯಾಗಿದ್ದಾರೆ. ಮಹಿಳಾ ಮೀಸಲು ಕ್ಷೇತ್ರದಿಂದ ಗೌರಿ ಕೃಷ್ಣಗೌಡ, ವೀಣಾ ಈರಪ್ಪ ನಾಯ್ಕ್, ಪರಿಶಿಷ್ಟ ಜಾತಿಯಿಂದ ಮಾದೇವ್ ಮಾಸ್ತಿ ಹಳ್ಳೇರ್ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಮತದಾನ ಮುಕ್ತಾಯ ನಂತರ ಸಾಯಂಕಾಲ ಚುನಾವಣಾಧಿಕಾರಿ ಸರಿತಾ ಎಸ್ ಬೇತಾಳ್ಕರ್ ಫಲಿತಾಂಶ ಘೋಷಣೆ ನಡೆಸಿದರು. ಈ ವೇಳೆ ಖರ್ವಾ ವಿಎಸ್‌ಎಸ್ ಮುಖ್ಯ ಕಾರ್ಯನಿರ್ವಾಹಕ ಮೋಹನ್ ನಾಯ್ಕ್, ಸಿಬ್ಬಂದಿಗಳು ಹಾಜರಿದ್ದರು. Nagaraj Naik, Nudisiri news, Honnavar.